ನಮಸ್ತೆ ಗೆಳೆಯರೇ, ನೀವು ನೋಡ್ತಾ ಇದ್ದೀರಾ Halli Haida YouTube channel. ಆತ್ಮೀಯ ಗೆಳೆಯರೇ, ಇವತ್ತಿನ ಈ ವಿಡಿಯೋದಲ್ಲಿ 2024-25ನೇ ಸಾಲಿನ ರಾಜ್ಯ ವಿದ್ಯಾರ್ಥಿ ತಂತ್ರಾಂಶದ ಮೂಲಕ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸಿ ವಿದ್ಯಾರ್ಥಿ ವೇತನಕ್ಕಾಗಿ ಕಾಯುತ್ತಿರುವಂತಹ ಹಿಂದುಳಿದ ವರ್ಗಗಳ ವಿದ್ಯಾರ್ಥಿಗಳಾಗಿರ್ಬೋದು, ಸಮಾಜ ಕಲ್ಯಾಣ ಇಲಾಖೆ ವಿದ್ಯಾರ್ಥಿಗಳು, ಪರಿಶಿಷ್ಟ ಪಂಗಡದ ವಿದ್ಯಾರ್ಥಿಗಳಾಗಿರ್ಬೋದು ಅಥವಾ ಅಲ್ಪಸಂಖ್ಯಾತ ವಿದ್ಯಾರ್ಥಿಗಳಿಗೆ ರಾಜ್ಯ ಸರ್ಕಾರ ಗುಡ್ ನ್ಯೂಸ್ ನೀಡಿದ್ದು, ಪ್ರತಿಯೊಂದು ಇಲಾಖೆಗೂ ಕೂಡ ಅವರು ವಿದ್ಯಾರ್ಥಿ ವೇತನದ ಅನುದಾನವನ್ನು ಬಿಡುಗಡೆ ಮಾಡಿದ್ದಾರೆ. ಇದಕ್ಕೆ ಸಂಬಂಧಿಸಿದಂತೆ ಲೈವ್ ಪ್ರೂಫ್ ಸಮೇತ ಇಲ್ಲಿ ನಿಮಗೆ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಪ್ರತಿಯೊಬ್ಬರಿಗೂ ಕೂಡ ವಿದ್ಯಾರ್ಥಿ ವೇತನ ಜಮಾ ಆಗ್ತಾ ಇದೆ. ಜೊತೆಗೆ ಅದರ ಬೆನ್ನಲೆಯಲ್ಲಿ ಅನೇಕ ಜನ ವಿದ್ಯಾರ್ಥಿ ಮಿತ್ರರಿಗೆ ಅನೇಕ ರೀತಿಯಾದಂತಹ ಗೊಂದಲಗಳು ಉಂಟಾಗ್ತಾ ಇದೆ. ನಮ್ಮದು ಅಪ್ಲಿಕೇಶನ್ ಫಾರ್ಮೆಟ್ ಈ ರೀತಿ ತೋರಿಸ್ತಾ ಇದೆ, ಹಣ ಬರುತ್ತಾ ಇಲ್ವಾ, ನಮ್ಮದು ಇನ್ನೂ ಅಪ್ಲಿಕೇಶನ್ ಫಾರ್ಮೆಟ್ ವೆರಿಫಿಕೇಷನ್ ಕೂಡ ಆಗಿಲ್ಲ, ಹಾಗೆ ಹೀಗೆ ಅಂತ ಕೇಳ್ತಾ ಇದ್ದೀರಿ. ಮತ್ತು ಇನ್ನು ಕೆಲವೊಂದಿಷ್ಟು ಜನ ನನ್ನ ಫ್ರೆಂಡ್ಸ್ಗೆ ಬಂದಿದೆ, ನನಗೆ ಮಾತ್ರ ಇನ್ನೂ ಇದುವರೆಗೂ ಕೂಡ ವಿದ್ಯಾರ್ಥಿ ವೇತನ ಬಂದಿಲ್ಲ ಅಂತ ಹೇಳ್ತಾ ಇದ್ದೀರಿ. ಈ ಎಲ್ಲ ನಿಮ್ಮ ಗೊಂದಲಗಳು ಕೂಡ ಈ ವಿಡಿಯೋದಲ್ಲಿ ಸ್ಪಷ್ಟವಾದಂಥ ಉತ್ತರವನ್ನು ನೀಡ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ವೀಕ್ಷಣೆ ಮಾಡಿರಿ. ಮತ್ತು ಇದೇ ಮೊದಲ ಬಾರಿಗೆ ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಹಾಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಇಲ್ಲಿ ನೋಡ್ಬೋದು, ವಿತ್ ಪ್ರೂಫ್ ಸಮೇತ ನಿಮಗೆ ತೋರಿಸೋದಾದರೆ ಕೆಲವೊಂದಿಷ್ಟು ವಿದ್ಯಾರ್ಥಿ ಮಿತ್ರರು ನನ್ನ ವಾಟ್ಸಪ್ಗೆ ಅವರ ಅಪ್ಲಿಕೇಶನ್ ಫಾರ್ಮೆಟ್ ಸ್ಕ್ರೀನ್ಶಾಟನ್ನು ಕಳಿಸಿ, ನಮ್ಮದು ಈ ರೀತಿಯಾಗಿದೆ, ನಮಗೆ ವಿದ್ಯಾರ್ಥಿ ವೇತನ ಬರುತ್ತಾ ಅಥವಾ ಇಲ್ವಾ ಅಂತ ಹೇಳಿ ಅಂತ ಕೇಳ್ತಾ ಇದ್ದಾರೆ. ಅದರ ಕುರಿತು ಈ ವಿಡಿಯೋದಲ್ಲಿ ಲೈವ್ ಪ್ರೂಫ್ ಕೂಡ ನಿಮ್ಗೆ ತೋರಿಸ್ತಾ ಇದ್ದೀನಿ, ನೋಡ್ಬೋದು. ಇದು ಟ್ರೈಬ್ ವೆಲ್ಫೇರ್ ಡಿಪಾರ್ಟ್ಮೆಂಟು, ಅಂದರೆ ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆ ಅಡಿಯಲ್ಲಿ ಬರುವಂತಹ ವಿದ್ಯಾರ್ಥಿಗಳು ಅರ್ಜಿ ಸಲ್ಲಿಸಿದಂಥ ವಿದ್ಯಾರ್ಥಿಗಳ ಅಪ್ಲಿಕೇಶನ್ ವೆರಿಫಿಕೇಷನ್ ಕೂಡ ಆಗಿದೆ, ಅಪ್ರೂವ್ಡ್ ಕೂಡ ಆಗಿದೆ, ಮತ್ತು ಸೆಕೆಂಡ್ ಲೆವೆಲ್ ಕೂಡ ಎಸ್ ಆಗಿದೆ. ಜೊತೆಗೆ ಇವರಿಗೆ 4337 ರೂಪಾಯಿ ಮತ್ತು 8200 ರೂಪಾಯಿಗಳ ವಿದ್ಯಾರ್ಥಿ ವೇತನ ಸ್ಯಾಂಕ್ಷನ್ ಕೂಡ ಆಗಿದೆ. ಪುಷ್ ಟು DBT ಇದುವರೆಗೂ ಕೂಡ ನೋ ಅಂತ ಇದೆ, ಇದುವರೆಗೂ ಕೂಡ ಪುಷ್ ಟು DBT ಆಗಿಲ್ಲ. ಇವರು ಹಾಸ್ಟೆಲ್ನಲ್ಲಿ ಇರುವುದರಿಂದ, ಅಂದರೆ ಸರ್ಕಾರಿ ಹಾಸ್ಟೆಲ್ಗಳಲ್ಲಿ ಇರುವಂಥ ವಿದ್ಯಾರ್ಥಿಗಳಿಗೆ ಕೇವಲ ಕಾಲೇಜಿನಿಂದ ನೀಡುವಂಥ ಫೀ ರಿಮರ್ಸ್ಮೆಂಟ್ ಅಮೌಂಟ್ ಮಾತ್ರ ಬರುತ್ತೆ. ಉಳಿದ ವಿದ್ಯಾಶ್ರೀ ಆಗಿರ್ಬೋದು, ಶುಲ್ಕ ಊಟ ವಸತಿ ಯೋಜನೆ ಅಡಿಯಲ್ಲಿ ಬರುವಂಥ ವಿದ್ಯಾರ್ಥಿ ವೇತನ ಆಗಿರ್ಬೋದು, ST scholarship ಆಗಿರ್ಬೋದು, ಅವ್ರಿಗೆ ಜಮಾ ಆಗುವುದಿಲ್ಲ. ಇದು ಕೆಳಗಿನ ಹಣ ಏನಿರುತ್ತಲ್ಲ 8200 ರೂಪಾಯಿ, ಇದು ನೇರವಾಗಿ ನಿಮ್ಮ ಹಾಸ್ಟೆಲ್ಗೆ ಜಮಾ ಆಗುತ್ತೆ. ಇವರು ಹಾಸ್ಟೆಲ್ನಲ್ಲಿರುವುದರಿಂದ ಇವರಿಗೆ ಹಾಸ್ಟೆಲ್ಗೆ ಜಮಾ ಆಗುತ್ತೆ. ಕೇವಲ 4337 ರೂಪಾಯಿ, ಅಂದರೆ ಇದು ಫೀ ರಿಮರ್ಸ್ಮೆಂಟ್ ಅಮೌಂಟು ಅವರ ಖಾತೆಗೆ ಜಮಾ ಆಗ್ತಾ ಇದೆ. ಇದು ಡಿಗ್ರಿ ವಿದ್ಯಾರ್ಥಿದಾಗಿರುತ್ತೆ ಸ್ಕ್ರೀನ್ಶಾಟು. ಅವರ ಹೆಸರು ಅದನ್ನು ತೋರಿಸಬೇಡ ಅಂದ ಕಾರಣ ನಾನು ಅದನ್ನು ಎಡಿಟಿಂಗ್ ಮಾಡಿಕೊಂಡು ಕೇವಲ ಅವರ ಅಮೌಂಟನ್ನು ಮಾತ್ರ ತೋರಿಸ್ತಾ ಇದ್ದೀನಿ. ಇದು 2024-25ನೇ ಸಾಲಿನ ವಿದ್ಯಾರ್ಥಿ ವೇತನದ ಬಗ್ಗೆ ಮಾಹಿತಿಯಾಗಿರ್ತೈತಿ. ಇದು ST ವರ್ಗದ ವಿದ್ಯಾರ್ಥಿಗಳಿಗೆ ಪ್ರತಿಯೊಬ್ಬರಿಗೂ ಕೂಡ ಹಣ ಜಮಾ ಆಗ್ತಾ ಇದೆ. ಇಲ್ಲಿ ಅಪ್ರೂವಲು, ಎಲಿಜಿಬಲು ಎಲ್ಲವೂ ಕೂಡ ಎಸ್ ಆಗಿದೆ. ಇನ್ನು ಎರಡನೇದು ಸ್ಕ್ರೀನ್ಶಾಟನ್ನು ನೋಡುವುದಾದರೆ ಇಲ್ಲಿ ನೋಡ್ಬೋದು, ಇವ್ರದ್ದು ಕೂಡ 2024-25ನೇ ಸಾಲಿನ ಸ್ಕ್ರೀನ್ಶಾಟನ್ನು ಕಳಿಸಿದ್ದಾರೆ. ಇದು OBC department. ಇಲ್ಲಿ ಕಾಣ್ತಾ ಇರ್ಬೋದು ನಿಮಗೆ ಬ್ಯಾಕ್ವರ್ಡ್ ಕ್ಲಾಸಸ್ ವೆರಿಫೈ ಡಿಪಾರ್ಟ್ಮೆಂಟ್ ಅಂತೇಳಿ. ಅಪ್ಲಿಕೇಶನ್ ವೆರಿಫೈ ಕೂಡ ಎಸ್ ಇದೆ, ಅಪ್ಲಿಕೇಶನ್ ಡೀಟೇಲ್ಸ್ ಅಪ್ರೂವ್ಡ್ ಎಸ್ ಇದೆ. ಅದೇ ರೀತಿ ಅನೇಕ ಜನರಿಗೆ ಇಲ್ಲಿ ಗೊಂದಲ ಉಂಟಾಗ್ತಾ ಇದೆ. ರಿಜೆಕ್ಟೆಡ್ ರೀಸನ್ ಅಂತ ಹೇಳಿ NA ಅಂತ ಇದೆ, ನಮಗೆ ವಿದ್ಯಾರ್ಥಿ ವೇತನ ಬರುತ್ತಾ ಇಲ್ವಾ ಅಂತ ಕೇಳ್ತಾ ಇದ್ರೆ, ಇದು NA ಅಂದರೆ ಒಂದು ವೇಳೆ ಏನಾದರೂ ಅಪ್ಲಿಕೇಶನ್ ರಿಜೆಕ್ಟ್ ಆಗಿದ್ದರೆ ಇಲ್ಲಿ ಅವರು ಯಾವುದರ ಸಲುವಾಗಿ ರಿಜೆಕ್ಟ್ ಆಗಿದೆ ಅಂತ ಹೇಳಿ ಮೆನ್ಷನನ್ನು ಮಾಡ್ತಾರೆ. ಇಲ್ಲಿ NA ಅಂತಿದ್ರೆ ನೋ ಪ್ರಾಬ್ಲಮ್, ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲ ಅಂತ ಹೇಳಿ ಇದನ್ನು ಯಾರೂ ಭಯಪಡುವಂಥ ಅಗತ್ಯ ಇಲ್ಲ. ಇದು ಕೇವಲ OBC ವಿದ್ಯಾರ್ಥಿಗಳಿಗೆ ಮಾತ್ರ ಮಾಡ್ತಾ ಇದ್ದಾರೆ. ಅಂದರೆ ಬ್ಯಾಕ್ವರ್ಡ್ ವೆರಿಫೈ ಡಿಪಾರ್ಟ್ಮೆಂಟ್ ವತಿಯಿಂದ ಬರುವಂಥ ವಿದ್ಯಾರ್ಥಿಗಳಿಂದ ಮಾತ್ರ ಈ ರೀತಿಯಾದಂಥ ಸ್ಟೇಟಸ್ ತೋರಿಸ್ತಾ ಇದೆ. ಇನ್ನು ಸಮಾಜ ಕಲ್ಯಾಣ ಇಲಾಖೆ, ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆ, ಪರಿಶಿಷ್ಟ ವರ್ಗದ ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿಯಾದಂಥ ಸ್ಟೇಟಸ್ ತೋರಿಸ್ತಾ ಇಲ್ಲ. ಇದುವರೆಗೂ ಕೂಡ ಅಪ್ಲಿಕೇಶನ್ ವೆರಿಫಿಕೇಷನ್ ಕೂಡ ನೋ ಅಂತ ಇದೆ ಅಂತ ಹೇಳ್ತಾ ಇದ್ರು. ನೋ ಅಂತ ಇದ್ರು ಯಾವುದೇ ಭಯಪಡುವಂಥ ಅಗತ್ಯ ಇಲ್ಲ. ಅಪ್ಲಿಕೇಶನ್ಗಳನ್ನು ವೆರಿಫಿಕೇಷನ್ ಪ್ರಾರಂಭ ಮಾಡಿದ್ದಾರೆ. OBC ಡಿಪಾರ್ಟ್ಮೆಂಟ್ದು ಕೂಡ ಅಮೌಂಟ್ ಕೂಡ ಸ್ಯಾಂಕ್ಷನ್ ಮಾಡ್ತಾ ಇದ್ದಾರೆ. ಕೆಲವೊಂದಿಷ್ಟು ವಿದ್ಯಾರ್ಥಿಗಳ ಅಪ್ಲಿಕೇಶನ್ ವೆರಿಫಿಕೇಷನ್ ಕೂಡ ಮುಗಿದಿದೆ. ಇನ್ನು ಕೆಲವೊಂದಿಷ್ಟು ವಿದ್ಯಾರ್ಥಿಗಳದ್ದು ಅಮೌಂಟ್ ಕೂಡ ಸ್ಯಾಂಕ್ಷನ್ ಆಗಿದೆ. ಅದನ್ನು ಕೂಡ ನಾನು ವಿತ್ ಪ್ರೂಫ್ ಆಗಿ ಕೂಡ ನಿಮ್ಗೆ ಮುಂದೆ ನಾನು ತೋರಿಸ್ತೀನಿ. ನಿಮಗೆ ಅಪ್ಲಿಕೇಶನ್ ವೆರಿಫಿಕೇಷನ್ ಸದ್ಯದಲ್ಲೇ ನಿಮ್ಮದು ಕೂಡ ಆಗುತ್ತೆ, ನಿಮಗೂ ಕೂಡ ಅಮೌಂಟ್ ಕೂಡ ಬಿಡುಗಡೆ ಆಗುತ್ತೆ. ಇದನ್ನು ಹೆಚ್ಚಿನ ಜನ ಕೇಳ್ತಾ ಇದ್ರಿ, ರಿಜೆಕ್ಟೆಡ್ ರೀಸನ್ ಅಂತ NA ಅಂತ ಇದೆ, ನಮ್ಗೆ ವಿದ್ಯಾರ್ಥಿ ವೇತನ ಬರುತ್ತಾ ಇಲ್ವಾ ಅಂತೇಳಿ. ನಿಮಗೆ NA ಅಂತ ಇದ್ದರೆ 100ಕ್ಕೆ 100ರಷ್ಟು ವಿದ್ಯಾರ್ಥಿ ವೇತನ ಬಂದೇ ಬರ್ತೈತಿ. ಒಂದು ವೇಳೆ ನಿಮ್ಮ ಅಪ್ಲಿಕೇಶನ್ ಏನಾದರೂ ರಿಜೆಕ್ಟ್ ಮಾಡಿದರೆ ಮಾತ್ರ ನಿಮಗೆ ಅಲ್ಲಿ ಯಾವುದರ ಕಾರಣದಿಂದ, ಅಂದರೆ ಆಧಾರ್ ಸೀಡಿಂಗ್ ಆಗಿರ್ಬೋದು, ಇತರೆ ಯಾವುದೇ ಕಾರಣದಿಂದ ಡಾಕ್ಯುಮೆಂಟ್ಸ್ ಮಿಸ್ ಮ್ಯಾಚ್ ಆಗಿರ್ಬೋದು, ಇತರ ಯಾವುದೇ ಕಾರಣದಂತರ ರಿಜೆಕ್ಟ್ ಮಾಡಿದರೆ ಅದರ ಮೆನ್ಷನನ್ನು ಅಲ್ಲಿ ಮಾಡಿರ್ತಾರೆ. ಇನ್ನು ಮೂರನೇ ವಿದ್ಯಾರ್ಥಿ ನಾವು ನೋಡೋದಾದ್ರೆ ಇಲ್ಲಿ ನೋಡ್ಬೋದು, ಇದು ಕೂಡ OBC ಡಿಪಾರ್ಟ್ಮೆಂಟ್ದು. ಇವ್ರದ್ದು ಕೂಡ ಅಪ್ಲಿಕೇಶನ್ ವೆರಿಫಿಕೇಷನ್ ಎಸ್ ಆಗಿದೆ. ಇದು BCom ವಿದ್ಯಾರ್ಥಿ ಆಗಿರ್ತಾನೆ, BCom ಮೊದಲ ವರ್ಷ ಓದುತ್ತಿರುವಂಥ ವಿದ್ಯಾರ್ಥಿ. ಅಪ್ಲಿಕೇಶನ್ ವೆರಿಫಿಕೇಷನ್ ಕೂಡ ಆಗಿದೆ. ನಾನು ಹೇಳಿದಾಗ OBC department ಕೂಡ ವೆರಿಫಿಕೇಷನ್ ಪ್ರಾರಂಭವಾಗಿದೆ, ಅಮೌಂಟ್ ಕೂಡ ಸ್ಯಾಂಕ್ಷನ್ ಮಾಡ್ತಾ ಇದ್ದಾರೆ. ಇಲ್ಲಿ ಅಪ್ರೂವ್ಡ್ ಕೂಡ ಎಸ್ ಆಗಿದೆ, ಜೊತೆಗೆ ಫಸ್ಟ್ ಲೆವೆಲ್ ಕೂಡ ಎಸ್ ಅಂತ ಇದೆ. ನೋಡ್ಬೋದು, ಅಪ್ರೂವ್ಡ್ ಎಲಿಜಿಬಲ್ ಕೂಡ ಎಸ್ ಅಂತ ಇದೆ. ಜೊತೆಗೆ ಸೆಕೆಂಡ್ ಲೆವೆಲಲ್ಲಿ ಕೂಡ ಅವರಿಗೆ ಫೀ ರಿಮರ್ಸ್ಮೆಂಟ್ ಅಮೌಂಟನ್ನು ಸ್ಯಾಂಕ್ಷನ್ ಮಾಡಿದ್ದಾರೆ. ಇಲ್ಲಿ ನೋಡ್ಬೋದು, ಅಪ್ರೂವ್ಡ್ ಎಸ್ ಆಗಿ ಅಮೌಂಟ್ ಕೂಡ ಸ್ಯಾಂಕ್ಷನ್ ಆಗಿದೆ 4,000 ರೂಪಾಯಿಗಳು. ಇದು BCom ಮೊದಲ ವರ್ಷ ಓದುತ್ತಿರುವಂಥ ವಿದ್ಯಾರ್ಥಿಗಳಿಗೆ. ಪುಷ್ ಟು DBT ಕೂಡ ಎಸ್ ಮಾಡಿದ್ದಾರೆ. ನೋಡ್ಬೋದು, ಆ ವಿದ್ಯಾರ್ಥಿಗೆ OBC ವಿದ್ಯಾರ್ಥಿಗಳಿಗೆ ಹಣವನ್ನು ಜಮಾ ಮಾಡ್ತಾ ಇದ್ದಾರೆ. 100ಕ್ಕೆ 100ರಷ್ಟು OBC ವಿದ್ಯಾರ್ಥಿಗಳು ಕೂಡ ಕ್ರೆಡಿಟ್ ಆಗ್ತಾ ಇದೆ, ST ವರ್ಗದ ವಿದ್ಯಾರ್ಥಿಗಳು ಕೂಡ ಕ್ರೆಡಿಟ್ ಆಗ್ತಾ ಇದೆ, ಸಮಾಜ ಕಲ್ಯಾಣ ವಿದ್ಯಾರ್ಥಿಗಳಿಗೂ ಕೂಡ ಈಗಾಗಲೇ ಹಣ ಕ್ರೆಡಿಟ್ ಆಗ್ತಾ ಇದೆ. ಜೊತೆಗೆ ಅಲ್ಪಸಂಖ್ಯಾತ ಇಲಾಖೆ ಅಡಿಯಲ್ಲಿ ಬರುವಂಥ ವಿದ್ಯಾರ್ಥಿಗಳು ಕೂಡ ಕ್ರೆಡಿಟ್ ಆಗ್ತಾ ಇದೆ. ಇಲ್ಲಿ ಪುಷ್ ಟು DBT S ಅಂತ ಇದೆ, ಬಟ್ ಇಲ್ಲಿ ಫೋರ್ತ್ ಲೆವೆಲಲ್ಲಿ ನೋ ಅಂತ ತೋರಿಸ್ತಾ ಇದೆ. DDO approved ಇಲ್ಲಿ ವೇಟೆಡ್ ಅಂತ ತೋರಿಸ್ತಾ ಇದೆ. ಆದರೂ ಕೂಡ ಈ ವಿದ್ಯಾರ್ಥಿಗೆ ಅವರ ಖಾತೆಗೆ ಹಣ ಜಮಾ ಆಗಿದೆ ಅಂತ ಹೇಳಿ ಮೆಸೇಜ್ ಕೂಡ ಹಾಕಿದ್ದಾರೆ. ಅಂದರೆ ನೀವು ಕೂಡ ಇಲ್ಲಿ ಫೋರ್ತ್ ಲೆವೆಲಲ್ಲಿ ಏನಾದರೂ ನೋ ಅಂತ ಇದ್ದರೆ ಆದರೂ ಕೂಡ ನೀವು ಒಂದು ಸಾರಿ ನಿಮ್ಮ ಖಾತೆಯನ್ನು ಚೆಕ್ ಮಾಡ್ಕೊರಿ. ಇಲ್ಲಿ ಅಪ್ಡೇಟ್ ಆಗೋಕೆ ಬಹಳ ದಿನದವರೆಗೂ ಕೂಡ ಟೈಮ್ ತೊಗೊಳುತ್ತೆ. ಆದ್ರಿಂದ ನೀವು ಕೂಡ ನಿಮ್ಮ ಬ್ಯಾಂಕ್ ಖಾತೆಗಳನ್ನು ಪರಿಶೀಲನೆ ಮಾಡ್ಕೊರಿ, ನಿಮಗೂ ಕೂಡ ಹಣ 100ಕ್ಕೆ 100ರಷ್ಟು ಜಮಾ ಆಗುತ್ತೆ. ಪ್ರತಿಯೊಬ್ಬರಿಗೂ ಕೂಡ ಎಲ್ಲ ವರ್ಗದ ವಿದ್ಯಾರ್ಥಿಗಳು ಕೂಡ 2024-25ನೇ ಸಾಲಿನ ವಿದ್ಯಾರ್ಥಿ ವೇತನ ಜಮಾ ಆಗ್ತಾ ಇದೆ. ಇನ್ನು ಕೃಷಿ ಇಲಾಖೆಗೆ ಸಂಬಂಧಿಸಿದಂತೆ ಕೃಷಿ ಇಲಾಖೆ ಹಿಂದಿನ ವರ್ಷದ ಹಣವನ್ನೇ ಕೂಡ ಇದುವರೆಗೂ ಕೂಡ ಬಿಡುಗಡೆ ಮಾಡಿಲ್ಲ. ಆದ್ರಿಂದ ದಯವಿಟ್ಟು ಯಾರಿಗಾದರೂ ವೇಟಿಂಗಲ್ಲಿ ಇದ್ದರೆ, ಪುಷ್ DBT no ಅಂತ ಇದ್ದರೆ, ಇನ್ನು ಸದ್ಯದಲ್ಲಿ ಅವ್ರಿಗೂ ಕೂಡ ಹಣ ಜಮಾ ಆಗುತ್ತೆ. ದಯವಿಟ್ಟು ಅವರು ಕೂಡ ವೇಟ್ ಮಾಡಿರಿ. ಇದು SSPಗೆ ಸಂಬಂಧಿಸಿದಂತೆ ಒಂದು ಪ್ರಮುಖವಾದಂಥ ಅಪ್ಡೇಟ್ ಆಗಿರ್ತೈತಿ. ಪ್ರತಿಯೊಬ್ಬರಿಗೂ ಕೂಡ ಹಣ ಜಮಾ ಆಗ್ತಾ ಇದೆ, ಹಣವನ್ನು ಕೂಡ ಬಿಡುಗಡೆ ಮಾಡಿದ್ದಾರೆ. ಪುಷ್ ಟು DBT ಕೂಡ ಆಗ್ತಾ ಇದೆ, ಕೆಲವೊಂದಿಷ್ಟು ಅಪ್ರೂವಲ್ ಕೂಡ ಆಗ್ತಾ ಇದೆ. ಎಲ್ಲ ವಿದ್ಯಾರ್ಥಿಗಳಿಗೆ ಒಮ್ಮೆಲೆ ಬಿಡುವುದಿಲ್ಲ, ಹಂತ ಹಂತವಾಗಿ ಎಲ್ಲ ವಿದ್ಯಾರ್ಥಿಗಳು ಕೂಡ ವಿದ್ಯಾರ್ಥಿ ವೇತನ ಜಮಾ ಆಗ್ತಾ ಇದೆ. ಇದು ಇವತ್ತಿನ ಹೊಸ ಅಪ್ಡೇಟ್ ಆಗಿರ್ತೈತಿ. ಇದ್ರ ಬಗ್ಗೆ ಏನಾದರೂ ಸಂದೇಹಗಳಿದ್ದು ಅಂದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ. ಹಾಗೆ ನಿಮ್ಮದು ಯಾವ ಹಂತದಲ್ಲಿದೆ ಎಂಬುದನ್ನು ಕೂಡ ಕಮೆಂಟ್ ಮಾಡಿರಿ. ಈ ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿರಿ ಮತ್ತು ಈ ವಿಡಿಯೋನ ಇತರ ನಿಮ್ಮ ಗೆಳೆಯರ ವರ್ಗಕ್ಕೂ ಕೂಡ ಆದಷ್ಟು ಬೇಗನೆ ಶೇರ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.